टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೊಡ್ತೇನೆ.
ಮೀಟಿಂಗ್ ಎಷ್ಟು ಗಂಟೆಗೆ ಸರ್? ಯಾರ್ಯಾರು?
ಹನ್ನೊಂದುವರೆಗೆ. ಇಲ್ಲ, D Y S P, A C ಪಿಗಳು ಮತ್ತು ಎ ಸಿ ಪಿಗಳ ಮೇಲೆ ಇರ್ತಕ್ಕಂಥ ಅಧಿಕಾರಿಗಳನ್ನ ಬೆಂಗಳೂರು ಸಿಟಿಗೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಕರೆದಿದ್ದೇನೆ. ಅನೇಕ ವಿಚಾರಗಳನ್ನು ಚರ್ಚೆ ಮಾಡಬೇಕಾಗಿದೆ. ಮಳೆ ಒಂದು ಕಡೆ ಹೆಚ್ಚಿನ ಮಳೆ ಆಗ್ತಾ ಇದೆ, ಟ್ರಾಫಿಕ್ಕು ಭಾಳ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ ಸಾರ್ವಜನಿಕರು. ಅದಕ್ಕೆ ಬಿ ಬಿ ಎಂ ಪಿ ಅವರು ಅನೇಕ ರೀತಿಯಲ್ಲಿ ಕ್ರಮ ತಗೋಬೇಕಾಗಿತ್ತು. ಅವರು ಅನೇಕ ಕಾರಣದಿಂದ ಅವರಿಗೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಹಿಂದೆ ಆಗಿದೆ. ಅದನ್ನು ಕೂಡ ನಾನು ಚರ್ಚೆ ಮಾಡ್ತೇನೆ.
ಟೋ ಸಂಬಂಧಪಟ್ಟಂತೆ ಮತ್ತೆ ಚರ್ಚೆ ಆಗ್ತಿದೆ. ಗೃಹ ಇವರು ಡಿ ಸಿ ಎಂ ಅವರು ಕೂಡ ಆದೇಶ ಮಾಡಿದ್ದಾರೆ.
ಅಲ್ಲ, ಅದು ಹಿಂದೆ ಅದನ್ನು ಹಿಂದೆ ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ, ಅದನ್ನು ಚರ್ಚೆ ಮಾಡ್ತೇನೆ ಇವತ್ತು.
ಅದು
ಒಂದು ವೇಳೆ ಅದರಿಂದ ಉಪಯೋಗ ಆಗೋದಾಗುತ್ತೆ, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗೋದಾದರೆ ಅದನ್ನು ಮಾಡೋದಿಲ್ಲ. ಒಂದು ವೇಳೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಅದನ್ನು ಆ ಕ್ರಮ ಮತ್ತೆ ತಗೊಳ್ಳೋದಕ್ಕೆ ನಾನು ತೀರ್ಮಾನ ಅಲ್ಲಲ್ಲ ಅದನ್ನೇ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡ್ತೀವಿ.
ಹಿಂದೆ ಸಾಕಷ್ಟು ಆಕ್ರೋಶ.
ಯಾಕೆಂದರೆ ನಾವು ಯಾವುದೇ ಕ್ರಮ ತಗೊಳ್ಳೋದು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕೆ ಬಿಟ್ಟರೆ ಅದು ಅದರಿಂದ ಕೆಟ್ಟದ್ದಾಗಬಾರ್ದು.
ಸರ್, ಈ ಹಿಂದೆ ಒಂದು ಸ್ವಲ್ಪ ದಿನಗಳ ಕಾಲ ಹೆಸರು ಅಡ್ಡಗಟ್ಟೋದು, ಫೈನ್ ಹಾಕೋದನ್ನ ನಿಲ್ಲಿಸಲಾಗಿತ್ತು. ಸೊ ಪ್ರಾಬಬ್ಲಿ ಈ ಒಂದು ಇನ್ಸಿಡೆಂಟ್ನಿಂದ ಅದನ್ನ ಫುಲ್ ಸ್ಟಾಪ್ ತರುವಂಥದ್ದು ಅಥವಾ ಪಾಸ್ ಮಾಡುವಂಥದ್ದು ಪ್ಲಾನ್ ಏನಾದರೂ ಸದ್ಯದ ಮಟ್ಟಿಗೆ ಇದೆ ಸರ್?
ಅಲ್ಲ, ಡ್ರಂಕ್ ಆ್ಯಂಡ್ ಡ್ರೈವಿಂಗು, ಹೆಲ್ಮೆಟ್ಟು ಹಾಕ್ಕೊಳ್ಳೋದಿಲ್ಲ, ಟ್ರಾಫಿಕ್ಕು ಸರಿಯಾಗಿ ಲೈನ್ ಡಿಸಿಪ್ಲಿನ್ ಮಾಡಲ್ಲ, ಈ ರೀತಿ ಎಲ್ಲ ಇರುತ್ತಲ್ಲ, ಅದನ್ನು ಯಾವ ರೀತಿ ಇವರು ಅದಕ್ಕೆ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಅನಾವಶ್ಯಕವಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದ್ರಿಂದ ಉಪಯೋಗ ಆಗೋದಿಲ್ಲ.
ಹ್ಮ್
ಅವರಿಗೆ ನಾವು ಎಜುಕೇಟ್ ಮಾಡಬೇಕು, ಅವರಿಗೆ ತಿಳಿ ಹೇಳಬೇಕು, ನೋಡಿಯಪ್ಪ ಈ ರೀತಿ ಇದೆ, ಹೀಗೆಲ್ಲ ಮಾಡಬೇಡಿ, ಹೆಲ್ಮೆಟ್ ಇಲ್ಲದೆ ಹೋಗಬೇಡಿ.
ಹ್ಮ್
ಯಾರಿಗೆ ಹೆಲ್ಮೆಟ್ ಇಲ್ಲದೆ ಹೋಗಬೇಡಿ ಅಂದರೆ ಅವರಿಗೆ ತಾನೇ, ಅವರ ಪ್ರಯಾಣ ಪ್ರಾಣಕ್ಕೆ ಅಪಾಯ ಆಗ್ತದೆ ಅಂತ ಹೇಳ್ತಾರೆ.
ಹ್ಮ್
ಅದನ್ನು ಅಡ್ವರ್ಟೈಸ್ಮೆಗಳ ಅಡ್ವರ್ಟೈಸ್ಮೆಂಟ್ಗಳ ಮೂಲಕ, ಸಾರ್ವಜನಿಕರಿಗೆ ತಿಳಿ ಹೇಳೋದ್ರ ಮೂಲಕ ಇಂಥದ್ದೆಲ್ಲ ಮಾಡಬೇಕಾಗತ್ತೆ. ಎಕ್ದಮ್ ನಾವು ಹುಡುಗಿ ರಸ್ತೆಯಲ್ಲಿ ಅವ್ರನ್ನ ಸ್ಪೀಡಾಗಿ ಬರ್ತಾ ಇರ್ತಾರೆ, ಅವ್ರು ನೋಡೋಗ್ಬಿಟ್ಟು ಅಡ್ಡ ಆಡಿದ್ರೆ ಅದರ ಬ್ರೇಕ್ ಹೊಡೆದಾಗ ನೋಡಿ ಅದು ಎಂಥ ಘಟನೆ ಆಗಿದೆ.
ಅಡ್ಡ ಹಾಕಿ ಹಾ
ಅದು ಜೊತೆಗೆ ನನಗೆ ನನಗೆ ಆ್ಯಕ್ಚುಲಿ ನನಗೆ ಬೇಜಾರಾಗಿದ್ದು ಅಥವಾ ಬೇಸರ ಆಗಿದ್ದು ನೋವಾಗಿದ್ದು, ಅವ್ರು ಹೇಳ್ತಾ ಇದ್ದಾರೆ ತಂದೆ ತಾಯಿಗಳು ಮಗುಗೆ ಇದು ಏನು
ನಾಯಿ ಕಚ್ಚಿದೆ, ನಾಯಿ ಕಚ್ಚಿದೆ.
ನಾಯಿ ಕಚ್ಚಿದೆ.
ನಾಯಿ ಕಚ್ಚಿದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗಲೂ ಕೂಡ ಒಂದಿಷ್ಟು ಮಾನವೀಯತೆಯನ್ನು ಸ್ವಂತ ಜಡ್ಜ್ಮೆಂಟ್ ಉಪಯೋಗಿಸ್ಬೇಕಲ್ಲ. ಆದರೆ ಅವರೊಬ್ಬ ಅವ್ರನ್ನ ಒಬ್ಬರನ್ನ ಬಿಟ್ಬಿಟ್ಟಿದ್ರೆ ಏನು ಇಡೀ ದೇಶದ ಕಾನೂನೇನು ಉಲ್ಲಂಘನೆ ಆಗ್ಬಿಡ್ತಿದ್ದಿಲ್ಲ.
ಹೌದು.
ಅಂಥದ್ದೆಲ್ಲ ಆ ಸ್ಪಾಟಲ್ಲಿ ನಮ್ಮವರು ಜ ಪೊಲೀಸ್ನವರು ಜಡ್ಜ್ಮೆಂಟ್ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ಅದನ್ನೆಲ್ಲ ಚರ್ಚೆ ಮಾಡ್ತೇನೆ
ಸರ್, ಇನ್ನೊಂದು ಕೋವಿಡ್ ವಿಚಾರಕ್ಕೆ ತುಮಕೂರಿನಲ್ಲಿ ತೆಗೆದುಕೊಳ್ತಿರೋಂಥ ಮುನ್ನೆಚ್ಚರಿಕಾ ಕ್ರಮಗಳು, ಆಮೇಲೆ ಏನೋ ಸೆಂಟರ್ಗಳು
ನಾ. ಈಗ ಆರೋಗ್ಯ ಸಚಿವರು ಹೇಳಿದ್ದಾರೆ ಅಲಾರ್ಮಿಂಗ್ ಇದು ಸಿಚುವೇಶನ್ ಏನಿಲ್ಲ, ಆದರೆ ಎಚ್ಚರಿಕೆ ವಹಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ.
ಹ್ಮ್
ಅದನ್ನು ಎಲ್ಲರಿಗೂ ಇಡೀ ರಾಜ್ಯದಲ್ಲಿ ನಮಗೇನು ಅಡ್ವೈಸರೀಸ್ ಬರುತ್ತೆ ಎಲ್ಲರಿಗೂ ನಮ್ಮ ಜಿಲ್ಲೆನಲ್ಲೂ ಅದನ್ನು ಫಾಲೋ ಮಾಡ್ತೀವಿ.
ಫಾಲೋ ಸರ್ ಕ್ಯಾ
ಬಿಜೆಪಿ ವಿರುದ್ಧ ಡಿಫಾರ್ಮೇಷನ್ ಕೇಸ್ ಹಾಕೋದ್ರ ಬಗ್ಗೆ ಚರ್ಚೆ ಮಾಡಿ.
ಯಾವುದೇ
ಅವರು ಚಾರ್ಜ್ ಶೀಟ್ ರಿಲೀಸ್ ಮಾಡಿದ ಮಾಡಿದ್ರು ಎರಡು ವರ್ಷದ ಸಾಧನೆ ಅಲ್ಲ ಇದು ವೈಫಲ್ಯ ಅಂತ.
ಹ್ಞೂ
ಆ ಚಾರ್ಜ್ ಶೀಟಿಂದ
ಲಾ ಮಿನಿಸ್ಟರ್.
ಗೊತ್ತಾಯ್ತದೆ,
ಮಾನಹಾನಿಯಾಗಿದೆ ಅಂತ.
ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿಸು.
ಸರ್ ಕ್ಯಾಬಿನೆಟ್ ಏನೋ ರೀಶಫಲ್ ಆಗೋ ಚಾನ್ಸಸ್ ಈಗ ಕಂಡು ಬರ್ತಾ ಇದೆಯಾ ಸರ್?
ಗೊತ್ತಿಲ್ಲ ನನಗೆ, ಅದೆಲ್ಲ ಮುಖ್ಯಮಂತ್ರಿಗಳ ಡೊಮೈನ್ ಅಲ್ಲ, ನಮಗೆ ಗೊತ್ತಾಗಲ್ಲ ಅದು.
ಸರಿ ಸರ್, ಇಂಗ್ಲೀಷ್ ಅಂತ
Thank you.
Thank you.
Sir, ಒಂದೇ ಒಂದು ನಿಮಿಷ.